ಭಯ ಆಗ್ತದೆ ಬ್ರೋ. ಬ್ರೋ ಬ್ರೋ ನಂಗೆ ಇಟ್ಕೊಳ ಬ್ರೋ, ಯಾರು ಅಮ್ಮೇ ಬರ್ ಬರಕ್ಕಾಗ್ತಿಲ್ಲ ಬ್ರೋ. ಬ್ರೋ ಅಮ್ಮೇ ಅಮ್ಮೇ ಬರಕ್ಕಾಗ್ತಿಲ್ಲ ಬ್ರೋ.
ಸೌಂಡ್ ಆಗ್ತಿದೆ ಅಲ್ಲಿ. ಗಾಯ್ಸ್ ಗಾಯ್ಸ್ ಏನೋ ಎಳ್ದಂಗ್ ಆಯ್ತು ಗಾಯ್ಸ್, ನಮ್ಗೆ ಹಿಂದೆ ಏನೋ ಎಳ್ದಂಗ್ ಆಗ್ತಿದೆ. ರಾತ್ರಿ ಭಯ ಆಗ್ತಿದೆ ಗಾಯ್ಸ್. ಗಾಯ್ಸ್ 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 ಹಿಂದೇನೋ ಬಂತು ಗಾಯ್ಸ್. ಗಾಯ್ಸ್ ಗಾಯ್ಸ್
ಅದ್ರಲ್ಲಿ ಸತ್ತೋಗವ್ರೆ ಐವತ್ತು ಜನ ಮೇಲೆ. ಇವಾಗ ಅವ್ರ ಆತ್ಮ ಇಲ್ಲೇ ತಿರುಗ್ತಾ ಇರುತ್ತಂತ ನಮ್ಗೆ
ಇದಿದೆ.
ಅದು ಮನೆನೇ. ಆದ್ರೆ ಮನೆ ಮೇಲೆ ಯಾರೋ ಒಂದ್ ದಿವಸ ನಾನು ನೋಡ್ದೆ ಕುತ್ಕೊಳೋ ತರ, ಯಾರೋ ಓಡಾಡೋ ತರ, ಎಗುರೋ ತರ.
ಅಲ್ಲ ಒಟ್ಟು ಫೋಟೋ ತಕೊಂಬೇಕಿತ್ತಲ್ಲ ಅಪ್ಪಿ.
ಅಣ್ಣ ಕೈ ಕಾಲಾದ್ರೆ ಇಲ್ಲ ಬಿದ್ದೋಗ್ಬಿಟ್ಟಿದೆ. ಅಣ್ಣ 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 ಅಲ್ಲೇನೋ ಹೋಯ್ತಣ್ಣ.
ನೀವೆಲ್ಲರೂ ಕೂಡ ಲೈಕ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಬಿಡಿ
ಸರ್ಪ್ರೈಸ್ ಸರ್ಪ್ರೈಸ್ ಮಾಡ್ಬಿಡಿ. ಹಾಂ
ಅಣ್ಣ. ಇಲ್ಲೊಂದು ಲೇಯರ್ ಟ್ರ್ಯಾಕ್ ಅಂತ ಇದೆ ಅಣ್ಣ.
ಇಟ್ಕೋ. ಹಾಂ
ಲೇಯರ್ ಟ್ರ್ಯಾಕ್ ಹತ್ರ ಒಂದು ಮನೆ ಇದೆ ಅಣ್ಣ. ಅಲ್ಲಿ ಆ ಮನೇಲಿ ಮೂರು ಆತ್ಮ ಇದೆ.
ಹಾಂ
ಅಲ್ಲಿ ಮಾಟ ಮಂತ್ರ ಎಲ್ಲ ಮಾಡ್ತಿದ್ದಾರೆ. ನಮ್ಮ ಫ್ರೆಂಡ್ ಇವನು ಹೋಗ್ಬೇಕಾದ್ರೆ ಮುಂದೆ ಯಾವುದೋ ಏನೋ ಪಾಸ್ ಆಯ್ದಂಗೆ ಆಯ್ತಂತೆ. ಇವ್ರನ್ನ ಕೇಳಿ ಅಣ್ಣ ಇವನು.
ಹ್ಞೂ ಹೇಳಪ್ಪಿ.
ನಾ ಮೊನ್ನೆ ನಮಾಜ್ ಓದಕ್ ಹೋಗ್ತಾ ಇದ್ದಣ, ಮುಂದೆ ಏನೋ ಹೋಯ್ತ ಹೋಗೋ ಥರ ಇತ್ತಣ್ಣ.
ಹಾಂ ಹಾಂ
ಮುಂದೆ ಹೋಗೇನೋ ಒಂದೇ ಬಿದ್ದೋಗೋ ಥರ ಇತ್ತು.
ಹ್ಞೂ
ಅದನ್ನ ನಾವು ಇವಾಗ ನಿಮ್ಗೆ ತೋರ್ಸೋಣ ಅಂತ ಬರೀ ಹೋಗೋಣ.
ಹ್ಞೂ ಸುಳ್ಳು ಹೇಳ್ತಾ ಇಲ್ಲ ತಾನೆ, ನಿಜ ತಾನೇ ಹೇಳ್ತಾ ಇರೋದು?
ಇಲ್ಲ ಅಣ್ಣ, ನಿಜವಾಗ್ಲು.
ಅಣ್ಣ ಫುಲ್ ನಿಜ ಅಣ್ಣ, ನಂಗೆ ಜ್ವರನೇ ಬಂದ್ಬಿಟ್ಟಿತ್ತು ನೋಡ್ಬಿಟ್ಟು.
ಹಾಂ, ಇವಾಗ ಹೋದ್ರೆ ಇವಾಗ ನೋಡಿದ್ರೆ ಏನಾಗಲ್ಲ?
ಏನಾಗಲ್ಲ ಅಣ್ಣ, ನೀವೆಲ್ಲ ಇದ್ದೀರಲ್ಲ, ಧೈರ್ಯ ಐತೆ ಸ್ವಲ್ಪ.
ಬನ್ನಿ ನೋಡೋಣ ನಮ್ಮ.
ಅಣ್ಣ ನಂಗೆ ಭಯ ಆಗ್ತೈತೆ, ಕೈ ಅದಿರ್ತೈತೆ ನೋಡ್ರಣ್ಣ, ಮೈಕ್ ಇಟ್ಕೊಳಕ್ಕೂ ಆಗ್ತಾ ಇಲ್ಲ, ಹಂಗೆ ಅದಿರ್ತೈತೆ ಕೈ.
ಹಾಂ ಗೈಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Manuraj ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನೈಟು ನಮ್ಮ ಏರಿಯಾ ಚೈಲ್ಡ್ಗಳೆಲ್ಲ, ಅಂದರೆ ಚಿಕ್ಕ ಚಿಕ್ಕ ಹುಡುಗರೆಲ್ಲ ಸೇರಿಕೊಂಡು ಒಂದು ವ್ಲಾಗ್ ಮಾಡ್ತಾಯಿದ್ರಿ. ಆ್ಯಂಡ್ ಒಳ್ಳೆ ಒಂದು ಯಾವುದೋ ಸಸ್ಪೆನ್ಸ್ ಜಾಗ ಕರ್ಕೊಂಡು ಹೋಗ್ತಾರಂತೆ. ಬನ್ನಿ ಈಗ ಅವ್ರ ಕಡೆಯಿಂದನೇ ಕೇಳಿಸ್ತೀನಿ, ಎಲ್ಲಿ ಕರ್ಕೊಂಡು ಹೋಗ್ತಾರೆ ಏನು ಎತ್ತ ಅಂತ ಕೇಳೋಣ ಬನ್ನಿ. ಗೈಸ್ ನೋಡಿ, ಇವರೆಲ್ಲ ನಮ್ಮ ಏರಿಯಾ ಹುಡುಗರು ಗೂಬೆಗಳ ಥರ ಆಡ್ತಾರೆ, ಆದ್ರೆ ನೋಡ್ಕೊಳ್ರಿ, ಇವರೆಲ್ಲ ಕರ್ಕೊಂಡು ಹೋಗ್ತಾರಂತೆ. ನಾನು ಯಾವುದೋ ಗೋಸ್ಟ್ ಹಂಟಿಂಗ್ ಪ್ಲೇಸ್ ಯಾವುದಾದ್ರು ಹೋಗೋಣ ಅನ್ಕೊಂಡಿದ್ದೆ, ಇವರೇ ಇಲ್ಲೇ ಎಲ್ಲ ಗೊತ್ತಂತೆ. ಬನ್ರಿ, ಫಸ್ಟ್ ಅವ್ರ ಹೆಸರುಗಳೇನಂತ ಕೇಳ್ಕೊಂಡ್ ನಾನು. ಅಪ್ಪಿ, ಒಬ್ಬೊಬ್ಬರೇ ಒಂದು ಹೆಸರುಗಳು ಹೇಳ್ಬಿಡು ಪಟ್ ಅಂತ.
ನಾ ನನ್ನ ಹೆಸರು ಅಯಾನ್ ಅಂತ.
ನನ್ನ ಹೆಸರು ಮದನ್ ಅಂತ. ನನ್ನ ಹೆಸರು ಯಶವಂತ್ ಅಂತ. ನನ್ನ ಹೆಸರು ವಿಜು ಅಂತ.
ನನ್ನ ಹೆಸರು ಜೀವನ್.
ಹಾಂ, ಸೊ ಗೈಸ್, ಇವರು ಎಲ್ಲಿ ಕರ್ಕೊಂಡು ಹೋಗ್ತಾರೆ ಏನಂತ ಇವ್ರ ಹತ್ರನೇ ಕೇಳ್ಬಿಡೋಣ ಬನ್ರಿ. ಅಪ್ಪಿ, ಎಲ್ಲಿ ಕರ್ಕೊಂಡು ಹೋಗ್ತೀವಿ?
ಅಣ್ಣ ಇಲ್ಲೊಂದು ಲೇಯರ್ ಟ್ರ್ಯಾಕ್ ಅಂತ ಇದೆ ಅಣ್ಣ.
ಇಟ್ಕೋ ಮೈಕು. ಹಾಂ
ಲೇಯರ್ ಟ್ರ್ಯಾಕ್ ಹತ್ರ ಒಂದು ಮನೆ ಇದೆ ಅಣ್ಣ. ಅಲ್ಲಿ ಆ ಮನೇಲಿ ಮೂರು ಆತ್ಮ ಇದೆ.
ಹಾಂ
ಅಲ್ಲಿ ಮಾಟ ಮಂತ್ರ ಎಲ್ಲ ಮಾಡ್ತಿದ್ದಾರೆ. ನಮ್ಮ ಫ್ರೆಂಡ್ ಇವನು ಹೋಗ್ಬೇಕಾದ್ರೆ ಮುಂದೆ ಯಾವುದೋ ಏನೋ ಪಾಸ್ ಆಯ್ದಂಗೆ ಆಯ್ತಂತೆ. ಇವ್ರನ್ನ ಕೇಳಿ ಅಣ್ಣ ಇವನು.
ಹ್ಞೂ ಹೇಳಪ್ಪಿ.
ನಾ ಮೊನ್ನೆ ನಮಾಜ್ ಓದಕ್ ಹೋಗ್ತಾ ಇದ್ದಣ, ಮುಂದೆ ಏನೋ ಹೋಯ್ತ ಹೋಗೋ ಥರ ಇತ್ತಣ್ಣ.
ಹಾಂ ಹಾಂ
ಮುಂದೆ ಹೋಗೇನೋ ಒಂದೇ ಬಿದ್ದೋಗೋ ಥರ ಇತ್ತು.
ಹ್ಞೂ
ಅದನ್ನ ನಾವು ಇವಾಗ ನಿಮ್ಗೆ ತೋರ್ಸೋಣ ಅಂತ ಬರೀ ಹೋಗೋಣ.
ಹ್ಞೂ ಆ್ಯಕ್ಚುಲಿ ಇವಾಗ ಟೈಮ್ ಎಷ್ಟಂದರೆ ಇವಾಗ ರಾತ್ರಿ ಒಂಬತ್ತುವರೆ, ಓಕೆನಾ?
ಹಾಂ ಹಾಂ
ಇಷ್ಟೊತ್ತು ನಾವು ಹೋಗ್ತಾ ಇದ್ರಿ, ಏನೂ ಆಗಲ್ವಾ?
ಅಣ್ಣ ಅದು ಗೊತ್ತಿಲ್ಲ, ನಾ ಅದ್ರ ಮೇಲೆ ಡಿಪೆಂಡ್ ಅಣ್ಣ, ಬನ್ನಿ ನೋಡೋಣ.
ಅಣ್ಣ ಮುಂದೆ ಸಿಕ್ಕದೆ ಸಿಕ್ಬೋದಣ್ಣ ಅಲ್ಲಿ.
ಸರಿಗ. ಹಾಂ
ಅದು ಮುಂದೆ ಏನಾದ್ರು ಹೋದಂಗೆ ಆಗ್ಬೋದು, ಇಲ್ಲಾಂದ್ರೆ ದುಗ್ದಂಗೆ ಆಗ್ಬೋದು ಅಣ್ಣ.
ಅಪ್ಪ, ಸುಳ್ಳು ಹೇಳ್ತಾ ಇಲ್ಲ ತಾನೆ, ನಿಜ ತಾನೇ ಹೇಳ್ತಾ ಇರೋದು?
ಇಲ್ಲ ಅಣ್ಣ, ನಿಜವಾಗ್ಲು.
ಅಣ್ಣ ಫುಲ್ ನಿಜ ಅಣ್ಣ, ನಂಗೆ ಜ್ವರನೇ ಬಂದ್ಬಿಟ್ಟಿತ್ತು ನೋಡ್ಬಿಟ್ಟು.
ಹಾಂ, ಇವಾಗ ಹೋದರೆ ಇವಾಗ ನೋಡಿದ್ರೆ ಏನಾಗಲ್ಲ?
ಏನಾಗಲ್ಲ ಅಣ್ಣ, ನೀವೆಲ್ಲ ಇದ್ದೀರಲ್ಲ, ಧೈರ್ಯ ಐತೆ ಸ್ವಲ್ಪ.
ಗೈಸ್ ಬನ್ನಿ, ಈಗ ಅವ್ರು ಕರ್ಕೊಂಡು ಹೋಗ್ತಾರೆ, ನನಗಂತೂ ಗೊತ್ತಿಲ್ಲ, ಇವರೇ ಕರ್ಕೊಂಡು ಹೋಗ್ತಾರೆ. ಬನ್ನಿ ಫಾಲೋ ಮಾಡ್ಕೊಂಡು ಹೋಗೋಣ. ಹಾಂ, ಇಂದ ಏನಾದ್ರು ಹೇಳಂಗೆ ಹೇಳ.
ಅಪ್ಪ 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 ನೀನ್ ಆಗಲ್ಲಿ.
ಅವನಿಗೆ ಗೈಸ್ ಗೈಸ್ ನೋಡಿ ಗೈಸ್, ಈಗ ಹೋಗ್ತಾ ಇದ್ರಿ ಎಲ್ಲರೂ. ಬರ್ರಿ ಬರ್ರಿ, ಇಲ್ಲಿಂದ ಇವ್ರ ಮನೆ ಹತ್ರ ಇಂದ ಸ್ಟಾರ್ಟ್ ಮಾಡಿರೋದು. ಹಾಂ ಬನ್ನಿ, ಯಾರಾದ್ರೂ ಏನಾದ್ರು ಮಾತಾಡಂಗಿದ್ರೆ ಹಂಗೆ ಸುಮ್ಮನೆ.
ಅಣ್ಣ ಸ್ವಲ್ಪ ಭಯ ಆಗ್ತೈತಣ್ಣ ಹೋಗಕ್ಕೆ.
ಆಹಾ, ಐದು ಪೈಸೆ ಆ್ಯಕ್ಟಿಂಗ್ ಮಾಡೋದ್ರೆ. ಓಕೆ ಗೈಸ್, ಬನ್ನಿ ನೋಡೋಣ ಬನ್ನಿ.
ಅಣ್ಣ ನಂಗೆ ಭಯ ಆಗ್ತೈತೆ, ಕೈ ಅದಿರ್ತೈತೆ ನೋಡ್ರಣ್ಣ, ಮೈ ಕಿಕ್ಕೊಳಕ್ಕೂ ಆಗ್ತಾ ಇಲ್ಲ, ಹಂಗ ಅದಿರ್ತೈತೆ ಕೈ. ನೀವಿದ್ದೀರಂತ ಧೈರ್ಯ ಆಗಿ ಮಾಡ್ತಾ ಇರೋದು ನಾನು. ನಮ್ ನದೀಮ್ ಸಾರ್ ಅವರೇ, ನಮ್ ನದೀಮ್ ಸಾರ್ ಅವರ ಹಿಂದೆ ಅವ್ರ ಧೈರ್ಯದಿಂದ ಬರ್ತಿದ್ದೀರಿ.
ಗೈಸ್, ಇದು ಸ್ಪೆಕ್ಸ್ ಏನಕ್ಕೆ ಹಾಕಿದ್ದೀನಿ ಅಂದರೆ ಇದು ನೈಟ್ ಸ್ಪೆಕ್ಸ್, ಓಕೆನಾ? ಇದು ನಾರ್ಮಲಾಗಿ ನನ್ನ ಹತ್ರ ಕಣ್ಣಲ್ಲಿ ಯಾವ ಥರ ಕಾಣಿಸುತ್ತೋ ಅದೇ ಥರ ಕಾಣಿಸುತ್ತೆ. ಸೊ ಆಮೇಲೆ ಅದ್ರ ಬಗ್ಗೆ ಏನು ಕಮೆಂಟ್ ಹಾಕೋಕೆ ಹೋಗ್ಬಿಡ್ರಿ. ಹಾಂ, ಹೋಗ್ತಾ ಇದ್ದೀರಿ, ಫುಲ್ಲು ಕತ್ಲೆ ಇಲ್ಲಿಂದನೇ ಸ್ಟಾರ್ಟ್ ಆಗಿದೆ.
ಇಲ್ಲೇ ಸ್ಟಾರ್ಟ್ ಆಗ್ಬಿಟ್ಟೈತೆ. ಟೈಮು ಹತ್ತುವರೆ ಆಗೋಕ ಏನು ಐದು ಹತ್ತು ನಿಮಿಷ ಐತೆ ಅಷ್ಟೇ. ಬರ್ರಿ ಗೈಸ್, ಬಂದು ನೋಡೋಣ ಏನಾಗುತ್ತೆ ಮುಂದೆ. ಹಲೋ ಗೈಸ್, ಇವಾಗೆ ಕತ್ಲು ಶುರು ಆಗ್ಬಿಟ್ಟಿದೆ. ನೋಡಕ್ಕೆ ರಸ್ತೆ ಭಯಂಕರವಾಗಿದೆ, ಫುಲ್ ಕತ್ಲಾಗ್ಬಿಟ್ಟಿದೆ. ಒಂದು ಮನೆನೂ ಇಲ್ಲ, ಯಾವ್ದೋ ಒಂದೊಂದೈತೆ. ಬರ್ರಿ ಗೈಸ್, ಹೋಗೋಣ ಒಳಗಡೆ, let's go.
ಕೊಡ ಅವನ ಹತ್ರ ಕೊಡ,
ಇಲ್ಲಿರೋದ್ ಮನೆನ ಏನು?
ಹೋಗ ಮುಂದೆ ಹೋಗ್ರ ಹೋಗ್ರ.
ಅದು ಮನೆನೇ, ಆದ್ರೆ ಮನೆ ಮೇಲೆ ಯಾರೋ ಒಂದ್ ದಿವಸ ನಾನು ನೋಡ್ದೆ ಕುತ್ಕೊಳೋ ತರ, ಯಾರೋ ಓಡಾಡೋ ತರ, ಎಗುರೋ ತರ.
ಅಲ್ಲ ಹೋಗ್ಬಿಟ್ಟು ಫೋಟೋ ತಕೊಂಬೇಕಿತ್ತಲ್ಲ ಅಪ್ಪಿ. ಹೌದದ
ಅಣ್ಣೋ ಕೈ ಕಾಲಾದ್ರೆ ಇಲ್ಲೇ ಬಿದ್ದೋಗ್ಬಿಟ್ಟಿದೆ.
ಇಲ್ಲೇ ಬಿದ್ದಿದ್ದಾ? ಯಾರನ್ನ ಕರ್ಕೊಂಡು ಹೋಗ್ಬಿಟ್ಟು ಫೋಟೋ ತಕೊಂಡ್ ಕುತ್ಕೊಬೇಕಿತ್ತು ಅದ್ರ ಜೊತೆ ಪಾರ್ಟಿ ಮಾಡ್ಕೊಂಡು.
ಬೆಳಗ್ಗೆ ಬೆಳಗ್ಗೆ ಮೂರು ಗಂಟೆಗೆ ಗೊತ್ತಾ ಇದ್ದೆ. ಏನ್ ಮಾಡೋಣ, ಮುಂದೆ ತೋರ್ಸ್ಬಿಟ್ಟು ಇಲ್ಲೇ ಬಿದ್ದೋದೆ.
ಇಲ್ಲೇ ಬಿದ್ದದೆ ಎದ್ದೋಡೋದ್ ಬಿಟ್ಟು ಏನ್ ಮಾಡ್ತಿದ್ದೆ ಇಲ್ಲಿ?
ಭಯ ಗೆದ್ದಾಳಕ್ಕೂ ಆಗ್ತಾ ಇದ್ದಿಲ್ಲ ಅಣ್ಣ.
ನಾನಾಗಿದ್ದೆ ಹೋಗ್ಬಿಟ್ಟು ಅದ್ರ ಜೊತೆ ಪಾರ್ಟಿ ಮಾಡ್ಕೊಂಡು ಫೋಟೋ ತಕೊಂಡ್ ಬರ್ತಿದ್ದೆ.
ಅಣ್ಣ ನಿಮ್ಮ ಧೈರ್ಯ ಎಲ್ಲೈತಣ್ಣ, ನಿಂಗೆ ಬಂದೈತೆ ಇಷ್ಟು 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 ನಮ್ಮಿಲ್ಲ
ಅದಕ್ಕೆ ಹೇಳ್ತಾರಲ್ಲಪ್ಪ ನಿಮ್ಗೆ.
ಅಣ್ಣ. ಇವಾಗೂ ಭಯ ಆಗ್ತೈತೆ, ಕೈ ಕಾಲೆಲ್ಲ ಅದಿರ್ತೈತೆ, ಮುಂದೆ ಹೋಗಕ್ ಭಯ ಆಗ್ತೈತೆ
ಇವನೊಂದ್ ಸ್ವಲ್ಪ ಕೇಳ್ರಿ, ಅವ್ನ್ ಗೊತ್ತು.
ಅಣ್ಣ. ಅವ್ನು ಇವಾಗ ಭಯ ಬಿಟ್ಕೊಂಡು ಆ ಕಡೆ ಓಡ್ತಾವನೆ. ಅಣ್ಣ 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 ಅಲ್ಲೇನೋ ಹೋಯ್ತಣ್ಣ. ಅಣ್ಣ. ನೋಡಿ ಗಾಯ್ಸ್, ಅಲ್ಲೇನೋ ಕುತ್ಕೊಂಡು ಕೂದಲು ಬಿಟ್ಕೊಂಡು ಏನೋ ಓ ಏನೋ ಆ ಕಡೆ ಈ ಕಡೆ ತಿರುಗ್ತಾ ಇದೆ. ನೋಡಿ ಗಾಯ್ಸ್, ಎಲ್ಲ ಅದಿರ್ತೈತೆ. ಇವಾಗೆ ನಂಗೆ ಭಯ ಎತ್ತೋಗ್ಬಿಟ್ಟಿದೆ. Come let's go and see.
ನಿಜವಾಗ್ಲೂ ಬೈಲಿ ಒಂದು ನಿಮಿಷ ಅಲ್ಲುಡಲ್ಲಿ ಬಾರಪ್ಪ. ಸರಿ ಗಾಯ್ಸ್, ಅದು ಆ್ಯಕ್ಚುಲಿ ಏನಂತ ಗೊತ್ತಾಗ್ತಾ ಇಲ್ಲ. ಬನ್ನಿ ಹಂಗೆ ಹೋಗ್ತಾರಣ, ಬನ್ನಿ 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 ಹಂಗೆ ಮುಂದೆ ಹೋಗ.
ನೋಡಿ ಗಾಯ್ಸ್, ಅಲ್ಲೆಲ್ಲ ಇದ್ದಾರೆ. ನಮ್ ನದೀಮ್ ಸರ್ ಇರೋ ಧೈರ್ಯ ಅಲ್ಲಿ ನಾನು ಮುಂದೆ ಹೋಗ್ತಿದ್ದೀನಿ. ಬರ್ರಿ, ಆ ಆ ಬರ್ರಿ ಬರ್ರಿ. ಅಲ್ಲೇನೋ ಅಲ್ಲೇನೋ ಕುತ್ಕೊಂಡೈತೆ ನೋಡಿ ಗಾಯ್ಸ್. ಇದೆ ಗಾಯ್ಸ್, ನಮ್ಮನ್ನೇ ನೋಡೋ ತರ ಇದೆ ಅಲ್ಲಿ ತೆಂಗಿನ ಮರ ಮೇಲೆ ಹತ್ರ. ನೋಡಿ ಗಾಯ್ಸ್, ಏನೋ ಅಲ್ಲಾಡ್ತೈತೆ. Come guys, let's go and check away what is that.
ಹೆಂಗೋ ಒಂದು ಮನೆ ಬಂತು.
ಇಲ್ಲಿ ಯಾವುದೋ ಒಂದು ಮನೆ ಬಂತು, ಮತ್ತೆ ಲೈಟ್ ಐತಂತ ಖುಷಿಯಾಗಿ ಧೈರ್ಯದಿಂದ ಮುಂದೆ ನಡೀತಿದ್ದೀರಿ. Come let's go and see what will become.
Guys, ಹೆಂಗೋ ಇಲ್ಲಿ ಒಂದು ಮನೆ ಇದೆ, ಇಲ್ಲಿ ಲೈಟ್ ಬೇರೆ ಇದೆ. ಸೊ ಸ್ವಲ್ಪ ಧೈರ್ಯ ಬಂದೈತೆ. ಆ್ಯಕ್ಚುಲಿ ಮನೆ ಇರೋದ್ರಿಂದ ಸ್ವಲ್ಪ ಧೈರ್ಯ ಬಂದಿದೆ. ಏ ಇಲ್ಲಿ ಬರ್ರೋ, ಇಲ್ಲಿ ಮಾತಾಡ್ಕೊಂಡು ಬರ್ರಿ, ನನ್ನ ಹಿಂದೆ ಬನ್ನಿ. ಹಾಂ
ಸೊ ಗಾಯ್ಸ್ ನೋಡಿ, ಮೊನ್ನೆ ನಾನು ಇಲ್ಲಿ ಇಲ್ಲೂ ಒಂದು ಇನ್ಸಿಡೆಂಟ್ ಆಯಿತು, ನಾನು ತೋರ್ಸೋಣ.
ಹೇಳೋ.
ಹಲೋ ಗಾಯ್ಸ್, ನೋಡಿ ಓದ್ತಾ ಇದ್ದೀರಿ, ಅಲ್ಲೊಂದು ಮನೆ ಐತೆ. ಆ ಮನೆ ಬಂದಾಗ ಸ್ವಲ್ಪ ಧೈರ್ಯ ಬಂದಿದೆ. ನಮ್ಮ ಗ್ರೂಪ್ ಜೊತೆ ಓದ್ತೀರಂತ ಸ್ವಲ್ಪ ಧೈರ್ಯ. Come let's go and see what is there. Video ನಾವು ವಿಡಿಯೋಕ್ಕೋಸ್ಕರ ಮಾಡ್ತಾ ಇರೋದು, ಫುಲ್ ರಿಸ್ಕ್ ತಗೊಂಡು ಬನ್ನಿ. ನೀವು ವ್ಯೂಸ್ ಸಬ್ ಸಬ್ಸ್ಕ್ರೈಬ್ಸು ಫಾಲೋ ಮಾಡಿ, ನಮ್ಮ ನಮ್ಮ ವಿಡಿಯೋನ ವೈರಲ್ ಮಾಡಬೇಕು ಗಾಯ್ಸ್. ನಾವು ಫುಲ್ ರಿಸ್ಕ್ ತಗೊಂಡು ಮಾಡ್ತಾ ಇರೋದು. Come let's see.
ಯಾ ಎಲ್ ನಾವು ನಿಮಗೆ ತೋರಿಸ್ಬೇಕು ಅಂತಾನೆ ನಾವು ಎಲ್ಲರೂ ಗ್ರೂಪಲ್ಲಿ ಹೋಗ್ತಾ ಇದ್ದೀವಿ. ನಿಮಗೆ ಬಂದು ತೋರಿಸ್ತೀವಿ. ಎಲ್ಲರೂ ನಿಮಗೋಸ್ಕರನೇ ಹೋಗ್ಬಿಟ್ಟು ನಾವು ಎಲ್ಲ ಎಲ್ಲಿ ನಿಮಗೆ ಅಲ್ಲಿ ಆಗಿರೋ ಇದೆಲ್ಲ ಹೇಳ್ಬಿಟ್ಟು ನಾವು ತೋರಿಸ್ತೀವಿ. ಏನಾರು ಮುಂದೆ ಕಾಣಿಸಿದ್ರೆ ಒಂಥರ ಸೌಂಡ್ ಆಗುತ್ತೆ. ನಾವು ಹೋಗ್ತಾ ಇದ್ದೀವಿ ಆಲ್ರೆಡಿ. ಗಾಯ್ಸ್, ಅಲ್ಲಿ ಬನ್ನಿ, ಒಂದು ಲೇಬರ್ ಟ್ರ್ಯಾಕ್ ಇದೆ. ಅಲ್ಲಿ ಒಂದು ಐವತ್ತು ಜನ ಸತ್ತೋಗಿದ್ದಾರೆ. ನಮಗೆ ಸಾರಿ ಫ್ರೆಂಡ್, ನಮ್ಗೆ ನಮ್ಗೆ ಗೊತ್ತಿರೋರು ನೋಡಿದ್ರು, ಅದಕ್ಕೆ ಅವರು ನಮ್ಮ ಮನೆಗೆ ಬಂದು ಹೇಳಿದ್ದಾರೆ. ಅದು ಅಲ್ಲಿ ನನಗೂ ಕೂಡ ಹಾಂ ಅವರು ಬಂದು ಹೇಳಿದ್ರು, ಬೆಳಗ್ಗೆ ಟೈಮ್ ಹೋಗ್ಬೇಡ, ನೀನು ಯಾವಾಗೂ ಅಲ್ಲಿ ಹೋಗ್ಬೇಡ, ಹುಷಾರಾಗಿರು ಅಂತ ಹೇಳಿದ್ರು. ಈಗೇನು ಟ್ರೈನ್ ಬರ್ಬೋದೇನೋ ಗೊತ್ತಿಲ್ಲ ಇನ್ನು. ಟ್ರೈನ್ ಬಂದರೆ ನಿಮಗೆ ತೋರಿಸ್ತೀನಿ. ಬನ್ನಿ ಗಾಯ್ಸ್ ಹೋಗೋಣ.
Hello guys, ಮೊನ್ನೆ ಮೊನ್ನೆನೇ ಒಂದು ಇನ್ಸಿಡೆಂಟ್ ಆಯಿತು ಇಲ್ಲಿ. ನೋಡಿ ನೋಡಿ, ಇಲ್ಲೇ ಇವಾಗ ಟ್ರೈನ್ ಬರ್ತಿದೆ. Wait for one minute, train ಬರ್ತಿದೆ. ಇಲ್ಲೇ ಐವತ್ತು ಜನಕ್ಕೆ ಮೇಲೆ ಸತ್ತೋಗವ್ರೆ.
ಇಲ್ಲಿ ಇಲ್ಲಿ ನೋಡಿ ಗಾಯ್ಸ್, ಇಲ್ಲಿ ಸಿಗ್ನಲ್ ಇದೆಯಲ್ಲ, ಸಿಗ್ನಲಲ್ಲೇ ಅಲ್ಲಿ ಡೆತ್ ಆಗಿರೋದು ಜಾಸ್ತಿ. ಆ ಸಿಗ್ನಲಲ್ಲೇ ಹೋದ ವಾರ ಲಾಸ್ಟ್ ಮಂತ್ ಆಗಿದ್ದು. ಇಲ್ಲಿ ಈ ಕಡೆ ಇಲ್ಲಿ ಒಂದು ಮರ ಕಾಣಿಸ್ತಿದೆಯಲ್ಲ, ಆ ಕಡೆ ಟ್ರ್ಯಾಕಲ್ಲಿ ಇದ್ರು, ಆ ಟ್ರೈನ್ ಬರೋ ಟ್ರ್ಯಾಕಲ್ಲೇ ಇದ್ರು.
ನೋಡಿ ಗಾಯ್ಸ್, ಇಲ್ಲೇ ಡೆತ್ತಾಗಿರೋದು ನೋಡಿ, ಐವತ್ತು ಜನಕ್ಕಿಂತ ಮೇಲೆ ಡೆತ್ತಾಗವ್ರೆ ನೋಡಿ. ಎಲ್ಲ ಇದು ಎ ಸಿ, ಇದು ಇನ್ನ ಸ್ಪೀಡಲ್ಲಿ ಹೋಗುತ್ತೆ ನೈಟಲ್ಲಿ, ಅದ್ರಲ್ಲಿ ಸತ್ತೋಗವ್ರೆ ಐವತ್ತು ಜನ ಮೇಲೆ. ಇವಾಗ ಅವ್ರ ಆತ್ಮ ಇಲ್ಲೇ ತಿರುಗ್ತಾ ಇರುತ್ತಂತ ನಮ್ಗೆ ಇದಿದೆ.
ಇನ್ನೂ ಎಷ್ಟು ದೂರ ಆಯಿತು ಅವಾಗಿಂದ ಕರ್ಕೊಂಡು ಹೋಗ್ತಾನೆ ಇದ್ರ?
ಇನ್ನ ಹೋಗ್ಬೇಕು ಸರ್, ಇನ್ನ ಒಂದು ಒಂದ್ ಕಿಲೋಮೀಟರ್ ಹೋಗ್ಬೇಕು ನಡ್ಕೊಂಡೆ.
ಏ ಒಂದು ಕಿಲೋಮೀಟ್ರ್, ಇನ್ನೂ ಒಂದು ಕಿಲೋಮೀಟ್ರು.
ಹಾ ಹೌದು, ಯಾಕಂದ್ರೆ ನಾವು ನೋಡಿದಿಲ್ಲಿ ನಿಮ್ಗೂ ಒಂದ್ ಕಿತ ತೋರ್ಸೋಣ, ಅದ್ ಏನಂತ ನೀವ್ ಹೇಳ್ತೀರಾ ಅಂತ ನಾವು ನಿಮ್ಗೆ ಕರ್ಕೊಂಡು ಹೋಗ್ತಾ ಇರೋದು.
ಅಣ್ಣ ಅದು ಅದು ಒಂದು ಕಿಲೋಮೀಟ್ರ್ ಹೋದಾಗೆ ಸಿಗೋದು ಅಂತಲ್ಲ ಅಣ್ಣ, ಇಲ್ಲಿ ಹೋಗ್ಬೇಕಾದ್ರೆ ಸಿಗುತ್ತೆ. ಎಲ್ಲರೂ ಅದು ಬಂದಿದೆ, ಎಲ್ಲ ಕಡೆ ಎಲ್ಲ ಮನೆಗೂ ಕೂಡ ಕೂಗಾಡಿದೆ. ಅದು ಎಲ್ಲ ಮನೆಯೂ ಕೂಡ ಶಬ್ದ ಮಾಡಿದೆ. ನೈಟ್ ಹೊತ್ತು ಇಲ್ಲಿ ಯಾರು ಓಡಾಡಲ್ಲ, ಆದರೆ ನಾವು ಬಂದಿದ್ದೀವಿ ಇಲ್ಲಿ.
ಇಷ್ಟೊತ್ತಾಗೋರೆ ಯಾರನ್ನ ಒಬ್ಬರನ್ನ ಬಂದಿಲ್ಲ, ನಾವು ವಿಡಿಯೋಕ್ಕೋಸ್ಕರ ರಿಸ್ಕ್ ತಗೊಂಡ್ ಬರ್ತಾ ಇರೋದು. Come let's go friend guys, ಹತ್ರ ಹತ್ರ ಬಂದಿದ್ದೀರಿ, ಬರ್ರಿ ತೋರಿಸ್ತೀರಿ. ಇವಾಗ ಸ್ವಲ್ಪ ಮುಂದೆ ಹೋಗ್ಬೇಕು. ಇವಾಗೆ ನಂಗೆ ಭಯ ಶುರು ಆಗ್ಬಿಟ್ಟಿದೆ, ಏನೇನಿತ್ತು ಏನಿಲ್ವೋ ಅಂತ. ಅವರೇ ನಮ್ಮ ಫ್ರೆಂಡ್ ಮದನನ್ ಮಾತಾಡಿ.
ಆ ಗಾಯ್ಸ್, ಇವನು ಹೇಳಿದಾನಲ್ಲ, ಇದು ನಿಜ ಹೇಳಿದಾನೆ. ಇಲ್ಲೇ ಬರೀ ಮನೆ ಹತ್ರ ಬಂತು, ಇನ್ನು ಹೋಗ್ತಾ ಇದ್ದೀವಿ. ಸ್ವಲ್ಪ ದೂರ ಇದೆ. ಇಲ್ಲಿ ಸ್ವಲ್ಪ ಇದಿದೆ ನೋಡಿ, ಇಲ್ಲಿ ಏನೇನೋ ಸೌಂಡ್ ಆಗ್ತಿದೆ, ಗೊತ್ತಿಲ್ಲ ಅದು ದೆವ್ವನೇ ಏನು ಅಂತ ಗೊತ್ತಾಗ್ತಿಲ್ಲ. ಅದು ನಿಮಗೆ ಸೌಂಡ್ ಕೇಳಿಸ್ಬೋದೇನೋ, ಕೇಳಿಸ್ತಿರ್ಬೋದೇನೋ, ಸಖತ್ ಸೌಂಡ್ ಆಗ್ತಿದೆ ಅಲ್ಲಿ. ಗಾಯ್ಸ್ ಗಾಯ್ಸ್ ಏನೋ ಎಳ್ದಂಗೆ ಆಯ್ತು ಗಾಯ್ಸ್, ನಮ್ಗೆ ಹಿಂದೆ ಏನೋ ಎಳ್ದಂಗೆ ಆಗ್ತಿದೆ, ಯಾಕೋ ಜಾಸ್ತಿ ಭಯ ಆಗ್ತಿದೆ ಗಾಯ್ಸ್. ಗಾಯ್ಸ್ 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 ಹಿಂದೇನೋ ಬಂತು ಗಾಯ್ಸ್. ಗಾಯ್ಸ್ ಗಾಯ್ಸ್ ಯಾಕೋ ನಮ್ಗೆ ಹಿಂದೆ ಏನೇನೋ ಬರಂಗ್ ಆಗ್ತಿದೆ ಗಾಯ್ಸ್.
ಯಾರೋ ಬಂದು ಮುಟ್ಟಂಗ್ ಆಗ್ತಿದೆ, ಯಾರೋ ಬಂದು ಮುಟ್ಟಂಗ್ ಆಗ್ತಿದೆ ಗಾಯ್ಸ್. ನನ್ಗೆ ಇವಾಗೆ ಭಯ ಆಗ್ತಿದೆ ಗಾಯ್ಸ್. ಬ್ರೋ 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 ನಂಗೆ ಇಟ್ಕೊಳ ಬ್ರೋ, ಯಾರೋ ಅಮ್ಮೇ ಬರ್ ಬರಕ್ಕಾಗ್ತಿಲ್ಲ ಬ್ರೋ, ಬ್ರೋ ಅಮ್ಮೇ ಅಮ್ಮೇ ಬರಕ್ಕಾಗ್ತಿಲ್ಲ ಬ್ರೋ. ಬ್ರೋ ನಾನು ಯಾರೋ ಇಟ್ಕೊಂಡಿದ್ರು, ಇವಾಗ ಭಯ ಶುರು. ಮನುಡ ನಮ್ ಜೊತೆ ಬರ್ರಿ
ಗಾಯ್ಸ್ ಯಾಕೋ ಭಯ ಆಗ್ತಿದೆ ಗಾಯ್ಸ್ ನಮ್ಗೆ, ಇಲ್ಲಿ ಮುಂದೆ ಹೋಗಕ್ತಿಲ್ಲ ಗಾಯ್ಸ್. ಗಾಯ್ಸ್ ಬನ್ನಿ ಗಾಯ್ಸ್, ಇಲ್ಲೇ ಬಂದು ತೋರಿಸ್ತೀನಿ ಬನ್ನಿ ಗಾಯ್ಸ್. ಮನೆಗೆ ಮನೆ ತೋರಿಸ್ತೀನಿ ಬನ್ನಿ ಬನ್ನಿ ಬನ್ನಿ. ಡೈರೆಕ್ಟ್ ಮನೆ ಹತ್ರನೇ ಎತ್ಕೊಂಡು ಹೋಗ್ತಾ ಇದೀವಿ. ಹೆಂಗೋ ಬಂದ್ಬಿಟ್ಟು ಕಷ್ಟ ಬಿದ್ಬಿಟ್ಟು ಗಾಯ್ಸ್. ಆಲ್ರೆಡಿ ನಾವು ಹತ್ತತ್ರ ಬಂದಿದ್ದೀವಿ. ಇನ್ನೇನು ನೋಡಿ ಇಲ್ಲಿ ದೊಡ್ಡ ದೊಡ್ಡ ಮರ ಗಿಡ ಎಲ್ಲ ಇದೆ. ಈಗ ನಮಗೆ ಇಲ್ಲೊಂಚೂರು ಜಾಸ್ತಿ ಭಯ ಆಗ್ತಿದೆ ಅವಾಗ್ಲಿಂದ. ಇವಾಗ ಸ್ವಲ್ಪ ಇದು ದೊಡ್ಡ ಕಾಡಿದೆ, ಇವಾಗ ಸ್ವಲ್ಪ ಭಯ ಆಗ್ತಾ ಇದೆ. ಆದ್ರೂ ಕೂಡ ಮುಂದೆ ಹೋಗ್ಬೇಕು, ನಿಮಗೆ ತೋರ್ಸಕ್ಕೆ ಅಂತಾನೆ ನಾವು ಈ ಪ್ರಯತ್ನ ಮಾಡ್ತಾ ಇದೀವಿ. ನಿಮ್ಗೆ ತೋರಿಸ್ತಾ ತೋರಿಸ್ತೀವಿ
ನೋಡಿ ಗಾಯ್ಸ್, ಬಂದ್ಬಿಟ್ಟೈತೆ ಮುಂದೆ ಮುಂದೆ. ನಾನು ಟೂ ಒಂದು ಟೂ ಟೂ ಮಿನಿಟ್ಸಲ್ಲಿ ಹೋಗ್ಬಿಡ್ತೀರಿ ಗಾಯ್ಸ್. ಇವಾಗೆ ನಂಗೆ ಭಯ ಶುರುವಾಗ್ಬಿಟ್ಟಿದೆ. ಬರ್ರಿ ಮುಂದೆ ಏನಾಗುತ್ತೆ ನೋಡೋಣ. ನೋಡಿ ಇವಾಗೆ ಎಲ್ಲ ಅದಿರ್ತೈತೆ, ಕೈಯೆಲ್ಲ ಅದಿರ್ತೈತೆ. ಮುಂದೆ ಬಂದು ನೋಡೋಣ ಬರ್ರಿ. ಗೈಸ್ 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 ಏನೋ ಸೌಂಡ್ ಬರ್ತಾ ಇದೆ ಗೈಸ್, ಹತ್ರ ಬಂದ್ಬಿಟ್ಟಿದ್ದೀರಿ, ಸೌಂಡ್ ಬರ್ತಾ ಇದೆ ಅಲ್ಲಿ.
ಇದೆ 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 ಮನೆ.
ಇದೆ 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 ಮನೆ ಗೈಸ್, ಗೈಸ್ ಇದೆ ಮನೆ. Come let's go and watch what will become friend.
ನೋಡಿ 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 ಅಲ್ಲಿ ನೋಡಿ ನೋಡಿ.
ನೋಡಿ ಗೈಸ್, ನೋಡಿ ಗೈಸ್, ಮುಂದೆ ಏನಾಗ್ತಿದೆ, ಏನೋ ಅದಿರ್ತೈತೆ ನೋಡಿ ಗೈಸ್, ಏನೋ ಮುಂದೆ ಹೋಗೋ ತರ ಇದೆ.
ನೋಡಿ ಗೈಸ್. ನೋಡಿ ಗೈಸ್, ಇಲ್ಲಿ ಜೋರು ಸ್ವಲ್ಪ ಜೋರು ಶಬ್ದ ಆಗ್ತಿದೆ ಗೈಸ್, ಸೌಂಡ್ ಆಗ್ತಿದೆ, ತುಂಬಾ ಸೌಂಡ್ ಆಗ್ತಿದೆ ಗೈಸ್, ಸ್ವಲ್ಪ ಭಯ ಆಗ್ತಿದೆ. ನೋಡಿ ಗೈಸ್, ನೋಡಿ ನೋಡಿ ಸೌಂಡ್ ತುಂಬಾ ಆಗ್ತಿದೆ.
ನೋಡಿ ಸರ್, ನೋಡಿ ನೋಡಿ ನೋಡಿ, ಎಲ್ಲರೂ ಮೇಲೆ ಹತ್ತುತ್ತಾ ಇದೀವಿ. ಇಲ್ಲಿ ಇದೆ, ಅಲ್ಲಿ ಪಕ್ಕದಲ್ಲಿ ಎಲ್ಲ ಇದ್ದಾರೆ, ಎಲ್ಲ ಸುತ್ತಿರೋದು ಅಲ್ಲೇ ಮಾಡಿದ್ದಾರೆ. ಅದಕ್ಕೆ ಒಂದು ಸ್ವಲ್ಪ ಲೇಟ್ ಇಲ್ಲೇ ಐತೆ, ಪಕ್ಕದಲ್ಲೇ ಇದೆಯಲ್ಲ ಅದಕ್ಕೆ.
ಇಲ್ಲ ಗಾಯ್ಸ್, ಇವಾಗ ನಾವು ನೋಡ್ತಿರೋ ವಿಡಿಯೋದಲ್ಲಿ ಈ ಯಾರೋ ಅಳೋ ತರ ಸೌಂಡ್ಗಳು ಬರ್ತವೆ. ಇನ್- ಇಲ್ಲಿಂದ ಯಾರೋ ಅಳೋ ತರ, ಯಾರೋ ಕಿರ್ಚೋ ತರ ಇದಾಗ್ತಿದೆ.
ಇದೇ ಮನೆ, ಇದೇ ಮನೆ ನೋಡಿ ಗೈಸ್.
ಇದೇ ಮನೆ, ಇದೇ ಮನೆ. ನೋಡಿ ಗೈಸ್, ನೋಡಿ ಗೈಸ್, ಸೌಂಡ್ಸ್ ಬರ್ತಿದೆ ಅಳೋ ತರ. ನೋಡಿ ಗೈಸ್, ಇವಾಗ ಮೇಲೆ ಹೋಗ್ತಿದೀವಿ ನಾವು.
ಒಳಗಡೆ ಒಳಗಡೆ ನಾವು
ನಿಮಗೆ ಮನೆ ಕಾಣಿಸ್ತಾ ಇರ್ಬೋದು ಹೆಂಗಿದೆ ಅಂತ. ಫುಲ್ಲು ಪಾಲ್ ಬಿದ್ಬಿಟ್ಟಿದೆ, ಕಿಟಕಿ ಏನೂ ಇಲ್ಲ, ಎಲ್ಲ ಅದು ಎಲ್ಲೆಲ್ಲಿ ಹತ್ತಿರುತ್ತೆ ಎಲ್ಲೆಲ್ಲಿ ಇರುತ್ತೆ ಅಂತಾನೆ ಗೊತ್ತಾಗಲ್ಲ. ಮಾತಾ ಮಂತ್ರ ಒಳಗಡೆ ಮಾಡಿದ್ದಾರೆ, ನಾವು ಅಲ್ಲಿ ಅದ್ರ ಹತ್ರ ಹೋಗಂಗಿಲ್ಲ.
ನೋಡಿ ಗೈಸ್,
ಗೈಸ್, ಎಲ್ಲ ನಾವೆಲ್ಲ ಸ್ಕಿಟ್ ಮಾಡಿದ್ದು, ಈ ಥರ ಎಲ್ಲ ಏನು ಇಲ್ಲ, ಜಸ್ಟ್ ಫನ್ಗೋಸ್ಕರ ಮಾಡಿದ್ದು. ನಿಮ್ಗೆ ಕ್ಯೂರಿಯಾಸಿಟಿ ಇರಲಿ ಅಂದ್ಬಿಟ್ಟು ಹುಡುಗರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ ನೋಡಿ. ಇದೇ ಮನೆ, ಈ ಮನೆಯಲ್ಲಿ ಏನು ಇಲ್ಲ, ಇಲ್ಲೇ ನಮ್ಮ ಏರಿಯಾ ಪಕ್ಕದಲ್ಲಿರೋವಂಥ ಒಂದು ಮನೆ. ಯಾರ್ಯಾರು ನೋಡಿದ್ರೋ ಅವ್ರಿಗೆಲ್ಲ ಎಂಟರ್ಟೈನ್ ಆಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ. ಇನ್ಸ್ಟಾ ಪೇಜ್ ಇದೆ, ಫೇಸ್ಬುಕ್ ಪೇಜ್ ಇದೆ ಆ್ಯಂಡ್ ಯೂಟ್ಯೂಬಲ್ಲಿ ನಮ್ಮದು ಚಾನಲ್ ಇದೆ.
ನಮ್ ವಿಡಿಯೋನ ಜಾಸ್ತಿ
Thank you so much guys.
channel ಹೆಸರು actor Manuraj.
Channel name ಬಂದ್ಬಿಟ್ಟು ಆ್ಯಕ್ಟರ್ Manuraj. ನೋಡಿ, ಇದು ನಮ್ಮ team. Bye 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 thank you guys,
Bye, will see in other video.
Bye bye
next video.
bye bye next video.
Will meet in next video. Thank you.
Bye bye, love you guys.
Okay guys, actually ನಾವು ಇದು ಸ್ಕಿಟ್ಗೋಸ್ಕರ ಮಾಡಿದಷ್ಟೇ.
Please.
ಹುಡುಗರೆಲ್ಲ ಅಲ್ಲಿ ದೆವ್ವನೂ ಇಲ್ಲ, ಭೂತನೂ ಇಲ್ಲ, ಯಾವುದೂ ಇಲ್ಲ. ಸುಮ್ಮನೆ ಎಲ್ಲರಿಗೂ ಎಂಟರ್ಟೈನ್ ಆಗಲಿ, ಒಂದು ಕ್ಯೂರಿಯಾಸಿಟಿ ಇರಲಿ ಅಂತ ಮಾಡಿದ್ದು. ನೋಡಿ, ಏನು ಇಲ್ದಿರ, ಆರ್ಟಿಫಿಷಿಯಲ್ ಇಲ್ದಿರ, ನಾನು ಏನು ಹೇಳ್ಕೊಡ್ತೀರಾ, ಇವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಹುಡುಗರೆಲ್ಲ. ಇವನು ಬಂದು ಅಯಾನು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ದ.
Hello, thank you, thank you for watching our channel.
ಹಾಂ, ಆಮೇಲೆ ಇವನು ನಿನ್ನ ಹೆಸರು?
Madan.
Madan
ಹಾಂ, ಮದನು ತುಂಬ ಸಖತ್ತಾಗಿ ಆ್ಯಕ್ಟ್ ಮಾಡ್ದ. ಮದನ್ಗಂತೂ ಸ್ಕಿಟ್ಟೇ ಬೇಕಾಗಿಲ್ಲ, ಅವನೇ ಆ್ಯಡ್ ಮಾಡ್ಕೊಂಡು ಇದು ಮಾಡ್ಬಿಟ್ಟ. ಹೇಳಪ್ಪಿ,
ಬ್ರೋ, ನಾನು ಸ್ವಲ್ಪ ಕಷ್ಟಪಟ್ಟೀನಿ, ನೀವು ಸಬ್ಸ್ಕ್ರೈಬ್ ಮಾಡಬೇಕು ಮಾಡಬೇಕು.
ಇವಾಗ ಫಸ್ಟಿಂದ ಹೇಳ್ಬಿಡು ನಮ್ದು actor Manuraj YouTube channel.
ನಾನೇನು ಕೂಡ ನಂಗೆ ಗೊತ್ತಿರೋದು.
ನೀವೆಲ್ಲರೂ ಕೂಡ ಲೈಕ್ ಸರ್ಪ್ರೈಸ್ ಸರ್ಪ್ರೈಸ್ ಮಾಡಿಬಿಡಿ
Subscribe surprise ಮಾಡ್ಬಿಡಿ. ಹಾಂ,
ಹಲೋ ಗೈಸ್, ನಮ್ಮ ಮನು ಮನು ನಮ್ಮ ಮನುವಣ್ಣ channel available in YouTube, Facebook and Instagram.
ಬಾರ ಇಲ್ಲಿ ವಿಡಿಯೋ ಒಳಗಡೆ ಇರ್ಬಾರ, ಹೋಗ್ಬೇಡ, ಬಾ ಇಲ್ಲಿ. ಆಯ್ತು,
ನಮ್ಮ ವಿಡಿಯೋ ಚಾನಲ್ ಬಂದು ಆ್ಯಕ್ಟರ್ Manuraj ಅಂತ, ಪ್ಲೀಸ್ ನೋಡಿ ಆ್ಯಂಡ್ ನಮ್ಮ ವೀಡಿಯೋಸ್ಗಳನ್ನೇ ವೀಡಿಯೋಸ್ನ ವೈರಲ್ ಮಾಡಿ. Thank you. ಏನಾರು ಹೇಳ್ಬೇಕಿದ್ರೆ ಹೇಳ್ರಿಪ್ಪ ಯಾರಣ್ಣ.
ಗಾಯ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ ಗಾಯ್ಸ್. ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ ನಾವು ಅಷ್ಟು ವೀಡಿಯೋ ಮಾಡ್ತೀವಿ guys. Please please,
Okay guys, bye. Thank you for watching our channel.
ಅವನ ಕೈ ಕೊಡು, ಅವನ ಕೈ.
love you guys, bye bye.
ಇಲ್ಲ, ಬಾಯ್ ಬಾಯ್.
हिंदी में बोलो तुम. आओ, पहले बोला ना, वही बोल दो.
सब्सक्राइब कर दीजिए चैनल को, लाइक और चैनल को सब्सक्राइब। बाय सभी को।
और वो नीचे घंटी रहता ना, घंटी भी दबा दीजिए, टिंग। Okay guys, okay guys, bye.
क्या क्या दीजिए।
Thank you for watching our channel.
ನೋಡಿ, ಅದು ಅದು ದೆವ್ವ ಇಲ್ಲ, ಭೂತ ಇಲ್ಲ, ಏನೂ ಇಲ್ಲ, ಸುಮ್ಮನೆ ನಾವು ಇದು ಮಾಡಿದಷ್ಟೇ.
We are available in YouTube.
ಆ್ಯಂಡ್ ಏಯ್ ಇವಾಗ.